ಮನೆ ಎಲ್ಲರಿಗೂ ಹೇಗಿದ್ರೆ ಎಲ್ಲ? ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ನಾನೊಂದು ಫಂಕ್ಷನಿಗೆ ಹೊರಟಿದ್ದೇನೆ ಸೀಮಂತಕ್ಕೆ. ನನ್ನ ಅತ್ತೆಯ ಮಗಳ ಸ್- ಆ, ಅದು ಸೀಮಂತ ಪುತ್ತೂರಿನಲ್ಲಿ. ಹಾಗೆ ಇವತ್ತು ಹೊರಟಿದ್ದೇನೆ. ಈಗ ಆ, ಗಂಟೆ ಒಂಬತ್ತುವರೆ ಆಯಿತು. ಇನ್ನು ಹನ್ನೊಂದುವರೆ ಆಗುವಾಗ ಅಲ್ಲಿ ತಲುಪಲಿಕ್ಕೆ ಹೇಳಿದ್ದಾರೆ. ನೋಡಬೇಕು ಎಷ್ಟೊತ್ತಿಗೆ ತಲುಪ್ತೇನೆ ಅಂತೇಳಿ. ತುಂಬ ಲಾಂಗ್ ಅಲ್ವಾ? ಆ, ಈಗ ನಾನು ಹೊರಡೋದು ಆಯಿತು. ಅಲ್ಲಿ ಹೋದ್ಮೇಲೆ ನಾನು ಸಿಗ್ತೇನೆ, ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ.
I was a lonely silhouette, needed somebody to show the way. Yeah, I was a heartbeat with no sound till you came around. Yeah, you showed me colors, light in the darkness. You were the only thing I needed. Then we got older, but we stayed the same. Swear that we never lost the flame. Nostalgia, you're an echo in
ಈ ಸೀಮಂತದ ವಿಡಿಯೋ ನಾನು ಫುಲ್ಲು ಲೈವ್ ಮಾಡಿದ್ದೇನೆ, ನೀವು ಅಲ್ಲಿ ನೋಡ್ಬೋದು.